ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತ ಎಲ್ಲ ದೇವರ ಮಕ್ಕಳಿಗೆ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಾವು ನಿತ್ಯ ಆರಾಧಿಸುವಂತ ದೇವರು ನಮ್ಮ ನಿತ್ಯ ನಡೆಸುವಂತ ದೇವರಾಗಿದ್ದಾರೆ. ನೀನು ನಿತ್ಯ ಆರಾಧಿಸುವಂತ ಆ ಮಹಾಪ್ರಭು ನಿನ್ನ ಪ್ರತಿನಿತ್ಯ ನಡೆಸುವಂತ ದೇವರಾಗಿದ್ದಾನೆ. ಎಂತಹ ಸಂದರ್ಭಗಳಲ್ಲಿ ಕೂಡ ಆತನು ನಿತ್ಯ ನಡೆಸುವುದಕ್ಕೆ ಶಕ್ತನಾದಂಥ ದೇವರಾಗಿದ್ದಾನೆ. ನಿತ್ಯ ನಡೆಸುವಂತ ದೇವರನ್ನ ನಿತ್ಯ ಭಜಿಸುವ ನೀನು ಈ ದಿನ ಕೇಳುವಂತ ಆತನ ವಾಕ್ಯ ಸಜೀವವಾದದ್ದು, ಜೀವವುಳ್ಳದ್ದು. ಆತನ ವಾಕ್ಯ ನಿನಗೆ ಈ ರೀತಿ ಹೇಳ್ತಾ ಇದೆ. ಕೀರ್ತನೆ ನೂರ ಇಪ್ಪತ್ತೊಂದನೇ ಕೀರ್ತನೆ ಒಂದೇ ವಚನದಲ್ಲಿ, ಕಣ್ಣೆತ್ತಿ ಪರ್ವತಗಳ ಕಡೆಗೆ ನೋಡುತ್ತೇನೆ, ನನ್ನ ಸಹಾಯವು ಎಲ್ಲಿಂದ ಬರುವುದು? ಭೂಮಿ ಆಕಾಶಗಳನ್ನು ನಿರ್ಮಾಣ ಮಾಡಿದಂತ ಯೆಹೋವನಿಂದಲೇ ನನ್ನ ಸಹಾಯವು ಬರುತ್ತದೆ. ಪ್ರಿಯ ದೇವರ ಮಕ್ಕಳೇ, ಈ ಲೋಕದಲ್ಲಿ ನಾವು ಅನೇಕ ಬೆಟ್ಟ ಗುಡ್ಡಗಳನ್ನ ಕಾಣ್ತೇವೆ, ಬಹು ಎತ್ತರವಾಗಿರುವುದನ್ನು ಕಂಡು ಆಶ್ಚರ್ಯ ಪಡ್ತೇವೆ. ಆ ಬೆಟ್ಟಗಳಿಂದಾಗಲಿ, ಆ ದೈಹಿಕವಾದಂಥ ಶಕ್ತಿಗಳಿಂದಾಗಲಿ ನಮಗೆ ಸಹಾಯ ಬರೋದಿಲ್ಲ. ದೊಡ್ಡ ಬೆಟ್ಟ ಏನ್ ತೋರಿಸುತ್ತಂದ್ರೆ, ಎಷ್ಟೋ ಸಾರಿ ನಿಮ್ ಜೀವನದಲ್ಲಿ ಇವರು ದೊಡ್ಡ ವ್ಯಕ್ತಿ, ಈ ವ್ಯಕ್ತಿಯಿಂದ ನನಗೆ ಸಹಾಯ ಸಿಗಬಹುದು, ನನ್ನ ಓನರ್ ಬಹು ದೊಡ್ಡ ವ್ಯಕ್ತಿ, ನನಗೆ ಸಹಾಯ ಸಿಗಬಹುದು, ನನ್ನ ಸೇವೆಗಾಗಿ ಇಂಥವರಿಂದ ನನಗೆ ಸಹಾಯ ಸಿಗಬಹುದು ಅಂತ ಎಷ್ಟೋ ಸಾರಿ ಯೋಚನೆ ಮಾಡ್ತೇವೆ. ಆದ್ರೆ ಅವ್ರು ಯಾರಿಂದಲೂ ನಮಗೆ ಸಹಾಯ ಸಿಗೋದಿಲ್ಲ. ಅದಕ್ಕೆ ದೇವರ ವಾಕ್ಯದಲ್ಲಿ ಬರೆದಿದೆ, ನನ್ನ ಸಹಾಯ ಎಲ್ಲಿಂದ ಬರುತ್ತೆ? ಅನೇಕ ಸಾರಿ ನಾವು ಕಣ್ಣೆತ್ತಿ ಪರ್ವತಗಳ ಆಗಿರುವಂತ ಜನರ ಕಡೆಗೆ ನೋಡ್ತೇವೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಕಡೆಗೆ ನಮ್ಮ ಗಮನ ಹೋಗುತ್ತೆ, ಹಣಕಾಸು ಇರುವಂತ ಜನರ ಕಡೆಗೆ ನಮ್ಮ ಗಮನ ಹೋಗಿರುತ್ತೆ. ಆದ್ರೆ ನಮ್ಮ ಸಹಾಯ ಅವ್ರು ಯಾರಿಂದಲೂ ಬರೋದಿಲ್ಲ. ನಮ್ಮ ಸಹಾಯ ನಮ್ಮ ಸೃಷ್ಟಿಕರ್ತನಾದ ದೇವರಿಂದ. ಪ್ರಿಯ ದೇವರ ಮಕ್ಕಳೇ, ಗುಡ್ಡ ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದರು, ಗುಡ್ಡಗಳು ಕದಲಿಯಾವು. ಎಷ್ಟೋ ಸಾರಿ ಬೆಟ್ಟಗಳ ಉಪಾದಿಯಲ್ಲಿ ಕಾಣಿಸುವಂತ ಜನರ ಸಹಾಯ ನಮ್ಮಿಂದ ದೂರ ಹೋಗಬಹುದು, ಗುಡ್ಡಗಳ ಉಪಾದಿಯಲ್ಲಿ ಕಾಣಿಸುವಂತ ಹಣದ ಗಂಟುಗಳು ನಮ್ಮಿಂದ ದೂರ ಹೋಗಬಹುದು, ಅನೇಕ ಸಂಗತಿಗಳು ನಮ್ಮನ್ನ ಬಿಟ್ಟು ಹೋಗಬಹುದು. ಆದರೆ ದೇವರ ವಾಕ್ಯ ಮಾತ್ರ ನಮ್ಮನ್ನ ಬಿಟ್ಟು ಹೋಗೋದು, ಆತನ ಕೃಪೆ ಮಾತ್ರ ನಮ್ಮನ್ನ ಬಿಟ್ಟು ಹೋಗೋದು. ನಮ್ಮ ಸಹಾಯವು ದೇವರಿಂದಲೇ. ಯಾವ ವ್ಯಕ್ತಿಗಳಿಂದಲೂ ನಮಗೆ ಸಹಾಯ ಅಲ್ಲ. ಮನುಷ್ಯರನ್ನ ಎದುರು ನೋಡ್ತಾ ಇದ್ದೀರಾ? ಸಹಾಯಕ್ಕಾಗಿ ಯಾರನ್ನು ನೋಡ್ತಾ ಇದ್ದೀರಿ? ಆ ಸುಂದರ ದ್ವಾರವೆಂಬ ಮಂಟಪದ ಬಳಿಯಲ್ಲಿ ಪೇತ್ರ, ಯಾಕೋಬ, ಯೋಹಾನರು ದೇವಾಲಯದಕ್ಕೆ ಹೋಗುವಾಗ ಒಬ್ಬ ಹುಟ್ಟುಕುಂಟನು ಇವರನ್ನ ದೃಷ್ಟಿಸಿ ನೋಡಿದ. ನಲವತ್ತು ವರ್ಷಗಳಿಂದ ಅವರನ್ನ ದೃಷ್ಟಿಸಿ ನೋಡಿದ. ನನಗೇನಾದ್ರೂ ಸಹಾಯ ಸಿಗಬಹುದಾ, ನನಗೇನಾದ್ರೂ ಹೆಲ್ಪ್ ಸಿಗಬಹುದಾ ಅಂತ ಅನೇಕರಿಂದ ಎದುರು ನೋಡ್ತಾನೆ ಇದ್ದ. ಆದ್ರೆ ಪೇತ್ರನೊಂದು ಮಾತು ಹೇಳ್ತಾರೆ, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿರುವುದನ್ನು ಕೊಡುತ್ತೇನೆ. ನಜರೇತಿನ ಯೇಸು. ಬೆಟ್ಟ ಗುಡ್ಡಗಳಿಂದಾಗಲಿ, ದೊಡ್ಡ ವ್ಯಕ್ತಿಗಳಿಂದಲಾಗಲಿ, ಹಣ ಇರುವಂತ ವ್ಯಕ್ತಿಗಳಿಂದಾಗಲಿ, ನೀನು ಯೋಚಿಸ್ತಾ ಇರುವಂತ ವ್ಯಕ್ತಿಗಳಿಂದಾಗಲಿ ನಿನ್ನ ಸಹಾಯ ಬರೋದಿಲ್ಲ. ಎಲ್ಲರನ್ನ ಸೃಷ್ಟಿ ಮಾಡಿದಂತ, ಎಲ್ಲರ ಮೇಲಿರುವಂತ ಆ ದೇವರಿಂದ ಮಾತ್ರ ನಿನಗೆ ಸಹಾಯ. ಇವತ್ತು ನಿನ್ನ ಕಣ್ಣುಗಳು ಆ ದೇವರನ್ನು ದೃಷ್ಟಿಸಲಿ. ಪ್ರತಿದಿನ ನಿನ್ನ ಕಣ್ಣುಗಳು ದೇವರನ್ನು ದೃಷ್ಟಿಸುತ್ತಾ, ದೇವರ ಮಾರ್ಗದರ್ಶನವನ್ನು ವಹಿಸುತ್ತಾ, ದೇವರನ್ನೇ ಎದುರು ನೋಡಲಿ. ದೇವರೊಬ್ಬ.
ಒಬ್ಬರೇ ನಿನಗೆ ಸಹಾಯಕನು. ಯೆಶಾಯನು ಬರೆದ ಪ್ರವಾದನ ಗ್ರಂಥದಲ್ಲಿ ಬರೆದಿರುವ ಪ್ರಕಾರ, ನಾನೇ ನಿನಗೆ ಸಹಾಯಕನೆಂಬುದಾಗಿ ಹೇಳುವ ಪ್ರಕಾರ, ದೇವರೊಬ್ಬರೇ ನಿನಗೆ ಸಹಾಯಕನು. ಕಣ್ಗಳೆತ್ತಿ ದೇವರನ್ನು ದೃಷ್ಟಿಸು. ಇಷ್ಟು ಜನ ಮನುಷ್ಯರು ನೋಡ್ದ, ಇಷ್ಟು ಜನ ವ್ಯಕ್ತಿಗಳು ನೋಡ್ದ, ಇಷ್ಟು ಜನ ಯಾರ್ಯಾರನ್ನೂ ಸಹಾಯಕ್ಕಾಗಿ ನೋಡ್ದ, ನಿನ್ನ ಸೇವೆಗಾಗಿ ಯಾರನ್ನು ನೋಡ್ದ, ಸಭೆಗಾಗಿ ಯಾರನ್ನು ನೋಡ್ದ, ಆತ್ಮಗಳ ರಕ್ಷಣೆಗಾಗಿ ಯಾರನ್ನು ನೋಡ್ದ, ಸ್ವಂತ ಮನೆ ಕಟ್ಟಲಿಕ್ಕೆ ಯಾರನ್ನು ನೋಡ್ದ, ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ ಯಾರನ್ನು ನೋಡ್ದ, ಈ ಕಣ್ಣೆತ್ತಿ ದೇವರನ್ನು ನೋಡು. ಕಣ್ಣೆತ್ತಿ ದೇವರನ್ನು ದೃಷ್ಟಿಸು. ಕಣ್ಗಳೆತ್ತಿ ದೇವರ ಕಡೆಗೆ ಮುಖವನ್ನೆತ್ತಿ ದೇವರನ್ನು ದೃಷ್ಟಿಸುವಾಗ ಖಂಡಿತವಾಗ್ಲೂ ದೇವರ ಸಹಾಯ ಮಾಡ್ತಾನೆ. ದೇವರ ಬಳಿಗೆ ಬಾ. ಕಣ್ಣ ಕಣ್ಣುಗಳು ದೇವರ ಕಡೆಗೆ ಎತ್ತು, ಆತನು ಖಂಡಿತವಾಗ್ಲೂ ನಿನ್ನ ಆಶೀರ್ವದಿಸ್ತಾನೆ. ಆತನ ಆತನಿಂದಲೇ ನಿನಗೆ ಸಹಾಯ, ಆತನಿಂದಲೇ ನಿನಗೆ ವಿಮೋಚನೆ. ಕರ್ತನನ್ನೇ ಅವಲಂಬಿಸಿ ನಡಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.